ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಿ. ಜೂನ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕಿನ ಸೇವೆಗೆ ಸೇರಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಧಿಕಾರಿಯಾದಿರಿ. ಚಪ್ಪಾಳೆ. ಸ್ಥಳೀಯ ಪ್ರಧಾನ ಕಚೇರಿಯೂ ಸೇರಿದಂತೆ ಕರ್ನಾಟಕದ ಹಲವು ಶಾಖೆಗಳಲ್ಲಿ ನಿಷ್ಠಾವಂತ ಸೇವೆ ಸಲ್ಲಿಸಿ ಜೂನ್ ಮೂವತ್ತು ಎರಡು ಸಾವಿರದ ಏಳರಂದು ನಿವೃತ್ತರಾದಿರಿ. ತಾವು ಬೆಂಗಳೂರು ನಗರ ಶಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ಡಿಸೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಮೊಟ್ಟಮೊದಲ ಕನ್ನಡ ಸಂಘವನ್ನು ಸ್ಥಾಪಿಸಿ ಸಹೋದ್ಯೋಗಿಗಳಲ್ಲಿ ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಗೌರವ ಮತ್ತು ಪ್ರೀತಿಯನ್ನು ಮೂಡಿಸುವಲ್ಲಿ ಯಶಸ್ವಿಯಾದಿರಿ. ಹಲವಾರು ಸಾಹಿತ್ಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿ ಸಹೋದ್ಯೋಗಿಗಳ ಸೃಜನಾತ್ಮಕ ಪ್ರತಿಭೆಯನ್ನು ಪೋಷಿಸಿದಿರಿ. ಬ್ಯಾಂಕಿನ ಇತರ ಶಾಖೆಗಳಲ್ಲೂ ಕನ್ನಡ ಸಂಘಗಳನ್ನು ಆರಂಭಿಸಲು ಸ್ಫೂರ್ತಿಯಾದಿರಿ. ಕನ್ನಡ ಭಾಷೆಯನ್ನು ಸದೃಢಗೊಳಿಸುವ ಉದ್ದೇಶದಿಂದ ಸಮನ್ವಯ ಸಮಿತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳನ್ನು ಸ್ಥಾಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದಿರಿ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಏಳರವರೆಗೆ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಚ್ಚೇವು ಕನ್ನಡದ ದೀಪ ಧ್ಯೇಯಕ್ಕೆ ಅನುಗುಣವಾಗಿ ಚಟುವಟಿಕೆಗಳನ್ನು ನಡೆಸಿದಿರಿ. ಬ್ಯಾಂಕಿಂಗ್ ಸೇವೆಗೆ ಬ್ಯಾಂಕ್ ಕನ್ನಡ ವಾಗ್ಮಯವನ್ನು ಸಿದ್ಧಗೊಳಿಸಲು ಕನ್ನಡದಲ್ಲಿ ಹಣಕಾಸು ಮತ್ತು ಬ್ಯಾಂಕಿಂಗ್ಗೆ ಮೀಸಲಾದ ತ್ರೈಮಾಸಿಕ ಪತ್ರಿಕೆ ಬ್ಯಾಂಕಿಂಗ್ ಪ್ರಪಂಚವನ್ನು ಡಾಕ್ಟರ್ ಎಚ್ ಎಸ್ ಕೆ ಅವರ ಸಂಪಾದಕತ್ವದಲ್ಲಿ ಆರಂಭಿಸಿ ಎರಡು ದಶಕಗಳ ಕಾಲ ಪ್ರಕಟಿಸಿದಿರಿ. ಬ್ಯಾಂಕಿಂಗ್ ಲೇಖಕರ ಪಡೆಯನ್ನು ಕಟ್ಟಲು ಪ್ರಾಜಾ ಪ್ರಾಚಾರ್ಯ ಎಚ್ ಎಸ್ ಕೆ ಅವರ ನಿರ್ದೇಶಕತ್ವದಲ್ಲಿ ಇಪ್ಪತ್ತೇಳು ಬ್ಯಾಂಕಿಂಗ್ ಕಮ್ಮಟಗಳನ್ನು ಕರ್ನಾಟಕದಲ್ಲಿ ಹಾಗೂ ಹೊರಗೂ ಏರ್ಪಡಿಸಿದಿರಿ. ಪ್ರಾಚಾರ್ಯ ಎಚ್ ಎಸ್ ಕೆ ಅವರು ಸಂಪಾದಿಸಿದ ಬ್ಯಾಂಕಿಂಗ್ ನಿಘಂಟು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಕಾಶನ ಮಾಡಿದಿರಿ. ಕನ್ನಡ ಪಾರಿಭಾಷಿಕ ಪದಗಳನ್ನು ಮತ್ತು ಅರ್ಜಿ ನಮೂನೆಗಳನ್ನು, ದಸ್ತಾವೇಜುಗಳನ್ನು, ದಾಖಲೆ ಪತ್ರಗಳನ್ನು ಸಿದ್ಧಗೊಳಿಸಿ ಬ್ಯಾಂಕುಗಳು ಶ್ರೀಸಾಮಾನ್ಯರನ್ನು ತಲುಪಲು ಅಪಾರ ಕೊಡುಗೆ ನೀಡಿದಿರಿ. ಸಮನ್ವಯ ಸಮಿತಿಯ ಬ್ಯಾಂಕಿಂಗ್ ಪ್ರತಿಷ್ಠಾನದ ಮೂಲಕ ಅರ್ಥಶಾಸ್ತ್ರಜ್ಞರು, ಬ್ಯಾಂಕರುಗಳು ರಚಿಸಿದ ಬ್ಯಾಂಕಿಂಗ್ ಪುಸ್ತಕಗಳನ್ನು ಕನ್ನಡದಲ್ಲಿ ಪ್ರಕಟಿಸಿದಿರಿ. ಬ್ಯಾಂಕಿಂಗ್ ಪ್ರಪಂಚ ಪತ್ರಿಕೆಯ ಲೇಖನಗಳನ್ನು ಸಂಗ್ರಹಿಸಲು, ಚಂದಾದಾರರನ್ನು ನೋಂದಾಯಿಸಲು ಮತ್ತು ಸಕಾಲದಲ್ಲಿ ತಲುಪಿಸಲು ಅಪಾರ ಶ್ರಮ ಮತ್ತು ಅಮೂಲ್ಯ ಸಮಯವನ್ನು ಉಪಯೋಗ ವಿನಿಯೋಗಿಸಿದಿರಿ. ನಿಸ್ವಾರ್ಥವಾಗಿ, ನಿರಪೇಕ್ಷೆಯಿಂದ, ಕನ್ನಡದ ಮೇಲಿನ ಪ್ರೀತಿ ಮತ್ತು ಬದ್ಧತೆಯಿಂದ ಕನ್ನಡದಲ್ಲಿ ಬ್ಯಾಂಕಿಂಗ್ ಮತ್ತು ಬ್ಯಾಂಕಿಂಗ್ನಲ್ಲಿ ಕನ್ನಡ ಎಂಬ ಧ್ಯೇಯ ವಾಕ್ಯದೊಂದಿಗೆ ಅಗತ್ಯವಾದ ಅಧೋರಚನೆಯನ್ನು ನಿರ್ಮಿಸಿ ಕಾರ್ಯರೂಪಕ್ಕೆ ತರಲು ಪ್ರಯತ್ನಿಸಿದಿರಿ. ಬ್ಯಾಂಕಿನಿಂದ ನಿವೃತ್ತರಾದ ನಂತರವೂ ಪರಸ್ಪರ ನಿಧಿ ಹಾಗೂ ಷೇರುಪೇಟೆ ಪದಕೋಶ ಸಂಪಾದಿಸಿ ಪ್ರಕಟಿಸುವುದರ ಮೂಲಕ ಬ್ಯಾಂಕಿಂಗ್ ವಾಗ್ಮಯಕ್ಕೆ ಕೊಡುಗೆ ನೀಡಿದ್ದೀರಿ. ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಿಮ್ಮ ಕನ್ನಡ ಪರ ಕೆಲಸಗಳ ಹೆಜ್ಜೆಗುರುತುಗಳು ಇತಿಹಾಸವನ್ನು ನಿರ್ಮಿಸಿವೆ. ಕನ್ನಡ ನಾಡು ಮತ್ತು ಬ್ಯಾಂಕ್ ಕನ್ನಡಕ್ಕೆ ತಾವು ಸಲ್ಲಿಸಿದ ಗುರುತರ ಸೇವೆಯನ್ನು ಗೌರವಿಸಿ ತಮ್ಮ ಸಹೋದ್ಯೋಗಿಗಳು ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು ಹಾಗೂ ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತಮ್ಮನ್ನು ಅಭಿನಂದಿಸಿ ಈ ಬಿನ್ನವತ್ತಳೆಯನ್ನು ಅರ್ಪಿಸಿವೆ. ತಮ್ಮ ಮುಂದಿನ ಎಲ್ಲ ಯೋಜನೆಗಳು ಯಶಸ್ವಿಯಾಗಲೆಂದು ಹಾರೈಸುತ್ತೇವೆ. ಬೆಂಶಿ ರವೀಂದ್ರ ಕಾರ್ಯದರ್ಶಿ, ಕೆ ಎನ್ ಮಹಾಬಲ ಅಧ್ಯಕ್ಷ, ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ರವೀಂದ್ರ ಬಾಳಿಹಳ್ಳಿ ಅಧ್ಯಕ್ಷ, ಎಂ ಆರ್ ಶ್ರೀರಂಗರಾಜನ್ ಪ್ರಧಾನ ಕಾರ್ಯದರ್ಶಿ, ಸಮನ್ವಯ ಸಮಿತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು. ನಮಸ್ಕಾರ.
ನಸೀಮ್ ಸರ್, ಸ್ವಲ್ಪ ಹತ್ರ ಹಿಂಗ್ ಮುಂದೆ ಮುಂದೆ ಬಂದ್ಬಿಡಿ. ಸ್ವಲ್ಪ ಮುಂದೆ ಸ್ವಲ್ಪ ಮುಂದೆ ಬನ್ನಿ. ಹಾಂ ಸರ್, ಸ್ವಲ್ಪ ಹತ್ರ ಸರ್, ಸ್ವಲ್ಪ ಹತ್ರ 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 ಬರಲಿ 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 ಸರ್.
ಅಲ್ಲಲ್ಲ, ಅದೆಲ್ಲ ಕೊಡ್ತಾರೆ, ಇನ್ನೂ ಅವೆಲ್ಲ ಕೊಡಬೇಕು.
ಈಗ ನೋಡಿ ಸರ್.
ಸ್ನೇಹಿತರೆ, ನಮ್ಮ ಕರೆಗೆ ಓಗೊಟ್ಟಿದ್ದು ಇನ್ನೂರ ಹದಿನೇಳು ಜನ ಅಂತ ಹೇಳಿದೆ ನಿಮ್ಗೆ ಆಗಲೇ. ಒಟ್ಟು ಈ ಸನ್ಮಾನ ಕಾರ್ಯಕ್ರಮಕ್ಕೆ ಸಂಗ್ರಹವಾದಂಥ ಹಣ ಮೂರು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ. ನಿಮಗೆ ಒಂದು ಗುಟ್ಟು ಹೇಳ್ತೀನಿ, ನಾನು ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಹಾಕಿದ್ದು ಒಂದೇ ಒಂದು ಮನವಿ. ಅದಾದಮೇಲೆ ನಾನು ಮನವಿಯನ್ನು ಆ ಗುಂಪಿನಲ್ಲಿ ಹಾಕಿಲ್ಲ. ಅದಕ್ಕೆ ಬಂದಿರೋ ಪ್ರತಿಕ್ರಿಯೆಗಳು ಇಷ್ಟು ಅದ್ಭುತವಾಗಿದೆ. ಮೂರು ಲಕ್ಷ ಅರವತ್ತೇಳು ಸಾವಿರ. ಇವತ್ತು ನಿಮ್ಮೆಲ್ಲರ ಪರವಾಗಿ, ಸಮನ್ವಯ ಸಮಿತಿಯ ಪರವಾಗಿ ಶ್ರೀ ಪಾ ರಾಜಗೋಪಾಲ್ ಅವರಿಗೆ ಮೂರು ಲಕ್ಷ ರೂಪಾಯಿನ ಗೌರವ ನಿಧಿಯನ್ನು ಸಮರ್ಪಿಸ್ತೇನೆ.
ಸರ್ ಸರ್ ಸ್ವಲ್ಪ ನಸೀಮ್ ಸರ್, ಸ್ವಲ್ಪ ಹತ್ರ. ಆಯ್ತು ಸರ್, ಬಿಟ್ಬಿಡಿ ಸರ್. ಸರ್, ಹಾಗೆ ನಿಂತ್ಕೊಳ್ಳಿ ಸರ್. ಸರ್, ಒಂದು ನಿಮಿಷ.
ಸರ್ ನೋಡಿ.
ಒಳಗಡೆ ಚೆಕ್ ಇದೆ, ಬರೀ ಕವರ್ ಕೊಟ್ಟಿದ್ದಾರೆ ಅನ್ಕೊಂಡು.
ಬುಕ್ ಬಿಡುಗಡೆ.